ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಟ್ರೆಂಡಿಂಗ್ನಲ್ಲಿ ಓಡುತ್ತಿರುವ Benki song ಮೂಲಕ ಫೇಮಸ್ ಆಗಿರುವ ಗ್ರಾಮಾಯಣ ಅಂದ್ರೆ Gramayana movie ಬಗ್ಗೆ ತಿಳಿದುಕೊಳ್ಳೋಣ. ಹಳ್ಳಿಯ ಅಂಚಿನಲ್ಲಿ ಇರುವ ಪುಟ್ಟ ಊರು ಸೂರ್ಯಪುರ. ಅಲ್ಲಿ ರೈತ ಶಿವಣ್ಣನ ಮಗ ವೀರೇಶ್ ನಗರದಲ್ಲಿ ಓದಿ ಹಳ್ಳಿಗೆ ಮರಳಿ ಬರುತ್ತಾನೆ. ಊರಿನವರು ನಗರದ ಹುಡುಗ ಹಳ್ಳಿಗೆ ಏನು ಮಾಡುತ್ತಾನೆ ಎಂದು ಮಾತನಾಡಿಕೊಳ್ಳುತ್ತಾರೆ. ಆದರೆ ವೀರೇಶ್ ಹಳ್ಳಿಯ ನಿಜವಾದ ಸಮಸ್ಯೆಗಳನ್ನು ಗಮನಿಸುತ್ತಾನೆ. ನೀರಿನ ಕೊರತೆ, ಶಾಲೆಗೆ ಮಕ್ಕಳ ಕಡಿಮೆ ಹಾಜರಿ, ರೈತರಿಗೆ ಸರಿಯಾದ ಬೆಲೆ ಸಿಗದ ತೊಂದರೆ. ಒಂದು ದಿನ ಪಂಚಾಯತ್ ಸಭೆಯಲ್ಲಿ ನಿಂತು ವೀರೇಶ್ ಹೇಳುತ್ತಾನೆ, ನಮ್ಮ ಹಳ್ಳಿ ನಮ್ಮ ಹೆಮ್ಮೆ, ನಾವು ಬದಲಾವಣೆ ಮಾಡೋಣ. ನಂತರ ಯುವಕರನ್ನೆಲ್ಲ ಸೇರಿಸಿ ಕೆರೆಯನ್ನು ಸ್ವಚ್ಛ ಮಾಡಿ ನೀರು ಸಂಗ್ರಹ ವ್ಯವಸ್ಥೆ ಆರಂಭಿಸುತ್ತಾನೆ. ಶಾಲೆಗೆ ಪುಸ್ತಕಗಳನ್ನು ದಾನ ಮಾಡಿ ಮಕ್ಕಳಿಗೆ ಪ್ರೇರಣೆ ಕೊಡುತ್ತಾನೆ. ಈ ವಿಡಿಯೋ ಯೂಸ್ಫುಲ್ ಅನ್ನಿಸ್ತಾ ಇದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಕೆಲವೇ ತಿಂಗಳಲ್ಲಿ ಹಳ್ಳಿ ಮತ್ತೆ ಚೈತನ್ಯಗೊಳ್ಳುತ್ತದೆ. ಶಿವಣ್ಣ ಕಣ್ಣೀರಿಟ್ಟು ನಮ್ಮ ಹಳ್ಳಿ ಮತ್ತೆ ಬದುಕಿತು ಎಂದು ಹೆಮ್ಮೆಯಿಂದ ಹೇಳುತ್ತಾನೆ. ಹೀಗೆ ಹಳ್ಳಿಯೇ ನಿಜವಾದ ಶಕ್ತಿ ಅನ್ನೋದನ್ನು ಎಲ್ಲರೂ ಅರಿಯುತ್ತಾರೆ. ಆ ಮೂವಿ ಮತ್ತು ಆ ಸಾಂಗ್ ಇಷ್ಟವಾದರೆ ಕಮೆಂಟ್ನಲ್ಲಿ ಒಂದು ಆರ್ಟ್ ಸಿಂಬಲ್ ಕಮೆಂಟ್ ಮಾಡಿ ನನಗೆ ಪ್ರೋತ್ಸಾಹ ಮಾಡಿದಂತೆ ಆಗುತ್ತದೆ. ಮೂವಿ ಗ್ರಾಮಾಯಣ. ಇಂತಹ ಇಂಟ್ರೆಸ್ಟಿಂಗ್ ಮೂವಿ ಇನ್ಫಾರ್ಮೇಷನ್ಗಳನ್ನು ಕೇಳಿ ಇನ್ನೂ ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಬೇಗ ಸಬ್ಸ್ಕ್ರೈಬ್ ಮಾಡಿ. ಮೊದಲು ನಮ್ಮ ಚಾನೆಲ್ ವಿಸಿಟ್ ಮಾಡಿ ನೋಡಿ, ಇಷ್ಟವಾದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ. Y S History YouTube channel. ಇದೇ ತರಹ ಹೊಸ ಹೊಸ ಮಾಹಿತಿ ವಿಡಿಯೋಗಳು ಮುಂದೆಯೂ ಬರುತ್ತಾ ಇರುತ್ತವೆ. ಹಾರ್ಟ್.